ಅತಿಯಾದ ಸ್ಕ್ರೀನ್ ಟೈಮ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ನಂತಹ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚು ಹೆಚ್ಚು ರೀಲ್ಸ್ಗಳನ್ನು ನೋಡೋದ್ರಿಂದ ಎಲ್ಲ ವಯಸ್ಸಿನವರಲ್ಲಿಯೂ, ಅದರಲ್ಲಿಯೂ ಮಕ್ಕಳು ಮತ್ತು ಯುವಕರಲ್ಲಿ ಕಣ್ಣಿನ ಅಸ್ವಸ್ಥತೆಗಳ ಹೆಚ್ಚಳಕ್ಕೆ ಕಾರಣವಾಗ್ತಿದೆ. ಇದರಿಂದಾಗಿ ಕಣ್ಣಿನ ಮೇಲೆ ಒತ್ತಡ ಉಂಟಾಗಿ ನಾನಾ ರೀತಿಯ ಸಮಸ್ಯೆಗಳು ಕಂಡು ಬರ್ತಿದ್ದು, ವೈದ್ಯರು ಈ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ನಾವು ನೋಡುವ ರೀಲ್ಸ್ಗಳು ಚಿಕ್ಕದಾಗಿರಬಹುದು, ಆದರೆ ಕಣ್ಣಿನ ಆರೋಗ್ಯದ ಮೇಲೆ ಅವು ಬೀರುವ ಪರಿಣಾಮಗಳ ಬಗ್ಗೆ ಯೋಚಿಸೋದು ಅತ್ಯಂತ ಅನಿವಾರ್ಯವಾಗಿದೆ. ಹಾಗಾದ್ರೆ ಇದನ್ನ ತಡೆಯೋದು ಹೇಗೆ? ಈ ಬಗ್ಗೆ ತಜ್ಞ ವೈದ್ಯರು ಹೇಳೋದೇನು? ಬನ್ನಿ ನೋಡೋಣ.
ರೀಲ್ಸ್ ಗೀಳು, ಕಣ್ಣಿನ ಆರೋಗ್ಯ ಹಾಳು. ಚಿಕ್ಕ ಚಿಕ್ಕ ವಿಡಿಯೋಗಳು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರೋದ್ರ ಬಗ್ಗೆ ವೈದ್ಯರು ಕಳವಳವನ್ನು ವ್ಯಕ್ತಪಡಿಸಿದ್ರು. ಇದೀಗ ರೀಲ್ಸ್ ನೋಡೋದ್ರಿಂದ ಉಂಟಾಗ್ತಾ ಇರೋ ಹೊಸ ಬಿಕ್ಕಟ್ಟಿನ ಬಗ್ಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ರೀಲ್ಸ್ಗಳು ಈಗ ಕಣ್ಣಿನ ಅಸ್ವಸ್ಥತೆಗೆ ಕಾರಣವಾಗ್ತಿದೆ ಎಂದಿದ್ದಾರೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ರೀಲ್ಸ್ಗಳನ್ನು ನೋಡೋದ್ರಿಂದ ಸ್ಕ್ರೀನ್ ಸಮಯ ಹೆಚ್ಚಾಗಿದ್ದು ಎಲ್ಲ ವಯಸ್ಸಿನಲ್ಲಿ ಕಣ್ಣಿನ ಅಸ್ವಸ್ಥತೆ ಹೆಚ್ಚಳಕ್ಕೆ ಕಾರಣವಾಗ್ತಾ ಇದೆ. ವಿಶೇಷವಾಗಿ ಮಕ್ಕಳು ಮತ್ತು ಯುವಜನತೆಯಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತಾ ಇರೋದು ಕಳವಳ ಉಂಟು ಮಾಡಿದೆ. ಜೊತೆಗೆ ಮಯೋಪಿಯಾ ಪ್ರಗತಿ, ಕಣ್ಣಿನ ಬಿಗಿಯಾದಂತಹ ಸಮಸ್ಯೆಗಳಲ್ಲಿ ತೀವ್ರ ಏರಿಕೆ ಕಂಡು ಬರ್ತಾ ಇರೋದು ವೈದ್ಯರು ಗಮನಿಸಿದ್ದಾರೆ. ಈ ವಿಚಾರವಾಗಿ ಏಷ್ಯನ್ ಪೆಸಿಫಿಕ್ ಅಕಾಡೆಮಿ ಆಫ್ ನೇತ್ರವಿಜ್ಞಾನ ಮತ್ತು ಅಖಿಲ ಭಾರತ ನೇತ್ರವಿಜ್ಞಾನ ಸೊಸೈಟಿಯ ಜಂಟಿ ಸಭೆಯಲ್ಲಿ ಪ್ರಮುಖ ನೇತ್ರತಜ್ಞರು ಕೆಲವು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಅತಿಯಾದ ಪರದೆಯ ಸಮಯ, ವಿಶೇಷವಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ನಂತಹ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚು ರೀಲ್ಸ್ಗಳನ್ನು ನೋಡೋದ್ರಿಂದ ಎಲ್ಲ ವಯಸ್ಸಿನಲ್ಲಿ, ಅದರಲ್ಲಿಯೂ ಮಕ್ಕಳು ಮತ್ತು ಯುವಕರಲ್ಲಿ ಕಣ್ಣಿನ ಅಸ್ವಸ್ಥತೆಯ ಹೆಚ್ಚಳಕ್ಕೆ ಕಾರಣವಾಗ್ತಾ ಇದೆ. ಇದರಿಂದಾಗಿ ಕಣ್ಣಿನ ಮೇಲೆ ಒತ್ತಡ ಉಂಟಾಗಿ ಡ್ರೈ I syndrome, ಮಯೋಪಿಯಾದಲ್ಲಿ ಏರಿಕೆ ಕಂಡು ಬರ್ತಾ ಇದೆ. ಜೊತೆಗೆ ಗಂಟೆಗಟ್ಟಲೆ ರೀಲ್ಸ್ ನೋಡುವ ಮಕ್ಕಳು ಕಣ್ಣು ಮಿಟುಕಿಸುವ ಪ್ರಮಾಣ ಕಡಿಮೆಯಾಗ್ತಾ ಇರುತ್ತೆ. ತಜ್ಞ ವೈದ್ಯರೊಬ್ಬರು ಉದಾಹರಣೆ ಸಮೇತ ವಿವರಿಸಿದ್ದಾರೆ. ಇತ್ತೀಚೆಗೆ ವಿದ್ಯಾರ್ಥಿಯೊಬ್ಬ ನಿರಂತರವಾಗಿ ಕಣ್ಣಿನಲ್ಲಿ ಉಂಟಾಗ್ತಾ ಇರೋ ಕಿರಿಕಿರಿ ಮತ್ತು ಮಸುಕಾದ ದೃಷ್ಟಿಯ ಸಮಸ್ಯೆ ಬಗ್ಗೆ ಹೇಳಿಕೊಂಡಿದ್ದ. ನಾವು ಅದನ್ನ ಪರೀಕ್ಷಿಸಿದ ನಂತರ ಮನೆಯಲ್ಲಿ ಆತ ರೀಲ್ಸ್ಗಳನ್ನ ಹೆಚ್ಚು ನೋಡ್ತಾ ಇದ್ದ ಎಂಬುದು ತಿಳಿದು ಬಂದಿದೆ. ಈ ರೀತಿ ಅತಿಯಾಗಿ ರೀಲ್ಸ್ಗಳನ್ನ ನೋಡಿದ ಕಾರಣ ಅವನ ಕಣ್ಣುಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಉತ್ಪತ್ತಿಯಾಗಲ್ಲ. ಇದರಿಂದಾಗಿ ಆತನಿಗೆ ಕಣ್ಣಿನಲ್ಲಿ ಪದೇ ಪದೇ ಕಿರಿಕಿರಿ ಉಂಟಾಗ್ತಾ ಇತ್ತು ಎಂಬುದು ತಿಳಿದು ಬಂದಿದೆ. ಆತನಿಗೆ ಬೇಕಾದ ಔಷಧಿಯನ್ನ ನೀಡಿದ ಮೇಲೆ ಆತನಿಗೆ 20-20-20 ನಿಯಮಗಳನ್ನ ಅನುಸರಿಸೋಕೆ ಸಲಹೆಯನ್ನು ನೀಡಲಾಯಿತು. ಈ ನಿಯಮದ ಪ್ರಕಾರ ಪ್ರತಿ 20 ನಿಮಿಷಗಳಿಗೊಮ್ಮೆ 20 ಸೆಕೆಂಡ್ಗಳ ವಿರಾಮವನ್ನ ತೆಗೆದುಕೊಂಡು 20 ಅಡಿ ದೂರದಲ್ಲಿ ಇಟ್ಟು ನೋಡೋಕೆ ಸಲಹೆಯನ್ನ ನೀಡಲಾಗಿದೆ ಅಂತ ವೈದ್ಯರು ಹೇಳಿದ್ದಾರೆ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ 2050ರ ವೇಳೆಗೆ ವಿಶ್ವದ ಜನಸಂಖ್ಯೆಯು 50%ಕ್ಕೂ ಹೆಚ್ಚು ಜನರು ಮಯೋಪಿಕ್ ಆಗಿರ್ತಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಕೆಲಸ ಮಾಡ್ತಿರುವ ವೃತ್ತಿಪರರು ಹೆಚ್ಚು ಮತ್ತು ಸ್ಕ್ರೀನ್ ಬಳಕೆ ಮಾಡೋದ್ರಿಂದ ಕಣ್ಣಿನ ಒತ್ತಡ, ಮೆಳ್ಳಗಣ್ಣು ಮತ್ತು ಹದಗೆಡ್ತಾ ಇರೋ ಕಣ್ಣಿನ ದೃಷ್ಟಿ ಸಮಸ್ಯೆ ಹೆಚ್ಚಾಗುತ್ತೆ ಅಂತ ಅಧ್ಯಯನಗಳು ತೋರಿಸುತ್ತವೆ. ನಿರಂತರವಾಗಿ ಸ್ಕ್ರೀನ್ ನೋಡೋದು ಕಣ್ಣು ಮಿಟುಕಿಸುವ ಪ್ರಮಾಣವನ್ನ 50%ರಷ್ಟು ಕಡಿಮೆ ಮಾಡುತ್ತೆ. ಇದು ಡ್ರೈ I ಸಿಂಡ್ರೋಮ್ಗೆ ಕಾರಣವಾಗುತ್ತೆ. ಜೊತೆಗೆ ಹತ್ತಿರದ ಮತ್ತು ದೂರದ ವಸ್ತುಗಳ ನಡುವೆ ಇರುವ ಅಂತರವನ್ನ ಗಮನಿಸುವುದು ಕೂಡ ಕಷ್ಟವಾಗುತ್ತೆ. ಈ ರೀತಿ ಸಮಸ್ಯೆಗಳನ್ನ ನಿರ್ಲಕ್ಷ್ಯ ಮಾಡದಲ್ಲಿ ಇದು ದೀರ್ಘಕಾಲದ ದೃಷ್ಟಿ ಸಮಸ್ಯೆಗಳಿಗೆ ಕಾರಣ ಆಗಬಹುದು ಮತ್ತು ಶಾಶ್ವತ ಕಣ್ಣಿನ ಒತ್ತಡಕ್ಕೆ ಕಾರಣವಾಗಬಹುದು. ಜೊತೆಗೆ ಪ್ರತಿದಿನ ಗಂಟೆಗಟ್ಟಲೆ ರೀಲ್ಸ್ಗಳನ್ನ ನೋಡುವ ಮಕ್ಕಳು ಆರಂಭಿಕ ಮಯೋಪಿಯಾ ಬರುವ ಅಪಾಯದಲ್ಲಿದ್ದಾರೆ. ಇದು ಹಿಂದೆಯೂ ವೇಗವಾಗಿ ಹೆಚ್ಚುತ್ತಾ ಇತ್ತು. ವಯಸ್ಕರು ಸಹ ಆಗಾಗ ತಲೆನೋವು, ಮೈಗ್ರೇನ್ ಮತ್ತು ನೀಲಿ ಬೆಳಕಿಗೆ ಒಡ್ಡಿಕೊಳ್ಳೋದ್ರಿಂದ ಉಂಟಾಗುವ ನಿದ್ರೆಯ ಅಸ್ವಸ್ಥತೆಗಳನ್ನ ಅನುಭವಿಸುತ್ತಿದ್ದಾರೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಜನರು ರೀಲ್ಸ್ಗಳಲ್ಲಿ ಎಷ್ಟು ಮುಳುಗಿದ್ದಾರೆ ಎಂದ್ರೆ ಅವರು ಮುಖಾಮುಖಿಯಾಗಿ ನಡೆಸುವಂತ ಸಂವಹನವನ್ನ ನಿರ್ಲಕ್ಷಿಸುತ್ತಿದ್ದಾರೆ. ಇದರಿಂದಾಗಿ ಎಲ್ಲ ರೀತಿಯ ಸಂಬಂಧ ಹದಗೆಡ್ತಾ ಇದೆ. ಜೊತೆಗೆ ಶಿಕ್ಷಣ ಮತ್ತು ಕೆಲಸದ ಮೇಲಿನ ಗಮನ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅತಿಯಾದ ರೀಲ್ಸ್ ವೀಕ್ಷಣೆಯ ದುಷ್ಪರಿಣಾಮವನ್ನು ತಡೆಗಟ್ಟೋಕೆ 20-20-20 ನಿಯಮವನ್ನು ಅನುಸರಿಸೋಕೆ ಶಿಫಾರಸು ಮಾಡಲಾಗಿದೆ. ಅಲ್ಲದೆ ಕಣ್ಣು ಮಿಟುಕಿಸುವ ಪ್ರಮಾಣವನ್ನ ಹೆಚ್ಚಿಸೋದು, ಪರದೆಯ ಸಮಯವನ್ನ ಕಡಿಮೆ ಮಾಡೋದ್ರಿಂದ ದೀರ್ಘಕಾಲೀನ ಹಾನಿಯನ್ನ ತಡೆಯೋಕೆ ಸಹಾಯ ಮಾಡುತ್ತೆ. ರೀಲ್ಸ್ಗಳು ಚಿಕ್ಕದಾಗಿರಬಹುದು, ಆದರೆ ಕಣ್ಣಿನ ಆರೋಗ್ಯದ ಮೇಲೆ ಅವು ಬೀರುವ ಪರಿಣಾಮಗಳ ಬಗ್ಗೆ ಇನ್ನಾದರೂ ಯೋಚಿಸೋದು ಅನಿವಾರ್ಯವಾಗಿದೆ. ಈ ಅಭ್ಯಾಸವು ಮುಂದುವರೆದ್ರೆ ಅದು ದೃಷ್ಟಿ ಸಮಸ್ಯೆಗೆ ಕಾರಣ ಆಗಬಹುದು ಎಂಬುದನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಬೇಕಾಗಿದೆ. Bureau report, Zee Kannada News. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.